Hi ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊಂತೀನಿ. ದೋಸ್ತರ ನೋಡ್ರಿ, ನಾನು ಕೆಂದು ಮರಿನ ತೊಗೊಂಬಂದಿದ್ದೆ. ನೋಡ್ಬೋದು, ಆಲ್ಮೋಸ್ಟ್ ಇವಾಗ ಒಂದು ತಿಂಗಳು ಹತ್ತು ದಿನ ಎಷ್ಟಾಯಿತು. ಮರಿಗಳು ಭಾಳ ಅದ್ಭುತವಾಗಿ ಬಂದವ್ರಿ. ನಾ ಕಂಡಂತೆ ಮೊದಲನೇ ತಿಂಗಳನ್ನ ನನಗೆ ಐದು ಕೆ ಜಿ ಗ್ರೋತ್ ಬಂದೈತಿ. ನಾನು ತಂದಾಗ ಮರಿಗಳು ಆಲ್ಮೋಸ್ಟ್ ಎಲ್ಲ ಆ್ಯಾವ್ರೇಜ್ ಹದಿನೈದು ಕೆ ಜಿ ಇತ್ತು. ಇಲ್ಲಿ ನೋಡ್ಬೋದು, ಇಲ್ಲಿ ಒಂಬತ್ತು ಮರಿನ ನಾನು ಬೇರೆ ಮಾಡೀನಿ ರೀ. ಇದು ಏನಾಯ್ತಪ್ಪ ಅಂದ್ರೆ ಒಂದು ತಿಂಗಳು ನಾನು ದೊಡ್ಡ ಮರಿಗಳ ಜೊತೆ ಬಿಟ್ಟಿದ್ದೆ ನಾನು. ಅಲ್ಲೇನು ನೋಡತ್ತಿರಲ್ಲ, ಈಗ ನಿಮ್ಗೆ ಬ್ಯಾಕ್ ಕ್ಯಾಮ್ರಾ ಓಪನ್ ಮಾಡ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ಈ ಒಂದು ವಿಡಿಯೋನ ಫಸ್ಟ್ ಟೈಮ್ ನೋಡತ್ರಿ ಎಲ್ಲರೂ ಲೈಕ್ ಮಾಡಿರಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪಟ್ಟ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ಚಾನಲ್ ಒಳಗೆ ಟಗರು ಮರಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ಮಾತ್ರ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಕೆಲವೊಂದು ವಿಷಯಗಳು ನಿಮ್ಗೆ ಯೂಸ್ ಆಗ್ತವೆ. ಮತ್ತು ಅದಕ್ಕಿಂತ ಮೊದಲು ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿತ್ತಂದ್ರೆ ನಮ್ಮ ಹತ್ರ ಕುರಿ ಕೂದಲ ಕಟ್ ಮಾಡೋ ಮಷಿನ್ ಇರ್ತಾವೆ. ಆಲ್ ಓವರ್ ಕರ್ನಾಟಕ ಸಪ್ಲೈ ಐತಿ. ಕಾಲ್ ಮಾಡಿರಿ, ಆರ್ಡರ್ ಮಾಡ್ಕೊರಿ. ಬರ್ರಿ ದೋಸ್ತರ, ನಮ್ಮ ಮರಿಗಳ ತೋರಿಸ್ತಾ ಮಾಹಿತಿನ ಹೇಳ್ತೀನಿ ಬರ್ರಿ. ನೋಡ್ರಿ, ಇದೇ ಮರಿಗಳು ಹೋದ ತಿಂಗಳ ಯಾವ ರೀತಿ ಇತ್ತಂತ ನಾನು ನಿಮ್ಗೆ ಡಿಸ್ಪ್ಲೇ ಮಾಡ್ತೀನಿ. ನೋಡ್ಬೋದು, ಆಲ್ಮೋಸ್ಟ್ ಇಲ್ಲೇನದಲ್ರಿ ಮರಿವು, ಇವು ನನಗೆ ತಂದಾಗ ಒಂದು ಹದಿನೇಳು ಕೆ ಜಿ ಹೈಯೆಸ್ಟ್ ಅಂದ್ರೆ ದೋಸ್ತರ ಇಲ್ಲೇನೈತೆ ನೋಡ್ರಿ, ಇದನ್ನು ಆ ಮರಿ ಹದಿನೆಂಟು ಕೆ ಜಿ ಐತ್ರಿ. ಇದು ಹದಿನೆಂಟು ಕೆ ಜಿ, ಇದು ಹದಿನೆಂಟು ಕೆ ಜಿ ಇತ್ತು. ಇದು ಇವಾಗ ಇಪ್ಪತ್ತ್ಮೂರು ಕೆ ಜಿ ಬಂದೈತಿ. ಇದು ಇವಾಗ ಇಪ್ಪತ್ತ ಐದು ಕೆ ಜಿ ಬಂದೈತೆ. ಆಲ್ಮೋಸ್ಟು ಒಂದು ತಿಂಗಳು ಹತ್ತು ದಿನ ಅಂದ್ರೆ ನಲವತ್ತೈದು ದಿನಗಳ ಲೆಕ್ಕ. ಹಾಂ, ಉಳ್ದಿದ್ದ ಮರಿ ಏನಿದೆ ನೋಡ್ರಿ, ಇವೆಲ್ಲ ಹದಿನೇಳು ಕೆ ಜಿ ಹದಿನಾರು ಕೆ ಜಿ ಇತ್ತು ಈ ಮರಿಗಳು. ಈ ಎಷ್ಟು ಮರಿಗಳು ಟೋಟಲ್ ಇದು ಇಪ್ಪತ್ತ ಒಂದು ಮರಿ ಇತ್ತು ಕೆಳಗೆ. ಒಂದು ಮರಿ ಮೊನ್ನೆ ರೀಸೆಂಟಾಗಿ ಒಂದು ಹಾರ್ಟ್ ಅಟ್ಯಾಕ್ ಆಗಿ ನನ್ನ ಮರಿಗೆ ಸತ್ತೋಯ್ತು. ಇದಕ್ಕೆ ಏನು ಫೀಡ್ ಹಾಕಿನಪ್ಪ ಅಂದ್ರೆ ನನ್ನ ಮಾಮೂಲಿ ನಮ್ಮ ಹತ್ರ ರೆಡಿ ಮಾಡ್ಕೋತೀನಲ್ಲ ಅದೇ ಫೀಡ್ ಹಾಕಿದ್ದೀನಿ. ಗೋಧಿ ಗೊಂಜಾಳ ಎಲ್ಲ ಮಿಕ್ಸ್ ಮಾಡ್ಕೇಸಿ ಅಪ್ ಹಾಕ್ತೀನಿ ಮರಿಗಳಿಗೆ, ಓಕೆನಾ. ಆಮೇಲೆ ಇಲ್ಲೇ ಬಂದು ಕಾಸು ತೊಗೊಂಡು ಹೋಗಿರ್ತಾರೆ. ಒಂದಿಷ್ಟು ಮರಿಗಳಿಗೂ ನಾವು ಬೇರೆ ಮರಿಗಳಿಗೂ ಕೊಟ್ಟಿರ್ತೀವಿ, ಓಕೆ. ಇದಿಷ್ಟು ಕತ್ತಿದು ಇಷ್ಟು. ಆಲ್ಮೋಸ್ಟ್ ಇವೇನದ ನೋಡ್ರಿ, ಇವೇನದವಲ್ಲ ಆರು ಕೆ ಜಿ ಐದು ಕೆ ಜಿ ಗ್ರೋತ್ ಇವು ಬಂದವು. ಆಮೇಲೆ ಇಲ್ಲಿ ಮೇಲ್ಗಡೆ ಇರೋ ಮರಿಗಳನ್ನ ತೋರಿಸ್ತೀನಿ. ಇವು ಹನ್ನೆರಡು ಕೆ ಜಿ ಇದು ದೋಸ್ತರ, ಇವ ಹನ್ನೆರಡು ಕೆ ಜಿ ಇದು ಇವಾಗ ಎಷ್ಟು ಬಂದವಪ್ಪ ಅಂತಂದ್ರೆ ಇವು ಹದಿನಾಲ್ಕು ಕೆ ಜಿ ಹದಿನೈದು ಕೆ ಜಿ ಬಂದವು. ಮೂರು ಕೆ ಜಿಯಿಂದ ಹಿಡಿದು ನಾಲ್ಕು ಕೆ ಜಿ ತನಕ ಈ ಮರಿಗಳು ಬಂದವು. ಇವನ್ನ ಯಾಕೆ ನಾನು ಮ್ಯಾಗ ಹಾಕಿದ್ದೀನಪ್ಪ ಅಂದ್ರೆ ಇವು ಮರಿಗಳ ಜೊತೆ ಕರೆಕ್ಟಾಗಿ ಡೆವಲಪ್ಮೆಂಟ್ ಆಗಲಿಲ್ಲ ಅಂದ್ರೆ ಕರೆಕ್ಟಾಗಿ ತಿನ್ನಾಕದು ಸಿಗಲಿಲ್ಲ. ಹಾಗಾಗಿ ಇದು ಮಾಡಿದೆ ನೋಡ್ರಿ ಯಾವ ರೀತಿ ಒಂದು ತೂಕ ಬಂದ ನೋಡ್ರಿ, ಭಾಳ ಚಲೋ ಬಂದವ್ರಿ ದೋಸ್ತರ. ಅಷ್ಟೇ ನೀ ಕರೆಕ್ಟಾಗಿ ಮೇಯ್ತವು. ಮತ್ತು ಇನ್ನೊಂದು ಏನೋ ಒಂದು ಮರಿ ಹಾರ್ಟ್ ಅಟ್ಯಾಕ್ ಆಯ್ತು. ಆಲ್ಮೋಸ್ಟ್ ಒಂದು ಹತ್ತು ಸಾವಿರಕ್ಕೆ ಅದು ಮಾರ್ತಿತ್ತು. ಹಾರ್ಟ್ ಅಟ್ಯಾಕ್ ಯಾಕೆ ಆಯ್ತಪ್ಪ ಹಾರ್ಟ್ ಅಟ್ಯಾಕ್ ಅಂದ್ರೆ ಏನೋ ಒಂದು ನಮ್ಮ ಬೇಜವಾಬ್ದಾರಿಯಿಂದ ಆಗಿರ್ಬೋದು. ಕರೆಕ್ಟಾಗಿ ನೀರು ಇಟ್ಟಿರ್ಲಿಕ್ಕೆ ಆ ಥರ ಆಗುತ್ತೆ. ನಾನು ಸ್ವಲ್ಪ ಬೇರೆ ಕಡೆ ಹೋಗಿದ್ದೆ, ನೀರು ಇಟ್ಟಿಲ್ಲ ಅಂತಂದ್ರೆ ಫೀಡ್ ಜಾಸ್ತಿ ತಿಂದು ಅಂದ್ರೆ ಒಂದು ಹಾಸ ಹಾರ್ಟ್ ಅಟ್ಯಾಕ್ ಆಗೋ ಸಾಧ್ಯತೆಗಳು ಹೊರತು. ಇದು ನೀವು ಗ್ರೋತ್ ನೋಡಿರಿ, ಎಲ್ಲ ಬಂದ ಇದು ಇದೊಂದು ಭಾಗ ನೋಡ್ಬೋದು ನೀವು ಯಾವ ರೀತಿ ಐತೆ ನೋಡ್ರಿ ಗ್ರೋತ್. ಇದೇ ನಿಮಗೆ ಮೈನ್. ಈ ಥರ ಇನ್ನೂ ಈ ಥರ ಆಗುತ್ತೆ ಬರೋ ತಿಂಗಳು ಚೆನ್ನಾಗಿ ಗ್ರೋತ್ ಬಂದವ್ರಿ ಮರಿಗಳು. ಆಮೇಲೆ ಈಗ ಮ್ಯಾಗ ಹೇಳ್ತೀನಿ ಈ ಮರಿಗಳನ್ನ ಆಯ್ತು ಕತೆ. ಇವಕ್ರದ್ದು ಹೇಳ್ತೀನಿ. ಅದು ಆ ಕೆಂಗುರಿ ಮರಿನ, ಇದು ಪಾಸ್ ರೀ. ಕೆಂಗುರಿ ಮರಿ ಚೆನ್ನಾಗಿ ಗ್ರೋತ್ ಬಂದೈತೆ ಆಲ್ಮೋಸ್ಟು. ಇವಾಗ ನಾನು ಅದರೊಳಗೆ ಪ್ರಾಫಿಟ್ ಒಳಗೆ ಅದೀನಿ. ಇವಾಗ ಇಲ್ಲ ಅಂದರು ಆ ಕೆಳಗಲ್ ಮರಿ ಒಂದು ಇಪ್ಪತ್ನಾಲ್ಕು ಕೆ ಜಿ ಇಪ್ಪತ್ನಾಲ್ಕು ಕೆ ಜಿ ಗ್ರೋತ್ ತೂಕ ಬರ್ತಾವೆ. ಆಮೇಲೆ ಈ ಕಡೆ ಬರೋದಾದ್ರೆ ಇದು ಆಟದ ಮರಿ ರೀ. ನಮ್ಮ ಶೆಡ್ನಾಗ ನಾವು ಸಾಕೊಂಡು ಒಂದು ಎರಡು. ಆಮೇಲೆ ಇನ್ನೊಂದು ಐತಲ್ಲ, ಇದು ಮೂರ. ಆಮೇಲೆ ಇದೇನೈತಿ, ಇದು ಕೊಡದ ರೀಸೇಲ್ ಮಾಡೋದು. ಒಂದು, ಎರಡು. ಇದನ್ನು ನಾನು ಬೆಂಗಳೂರು ಅವ್ರದ್ದು ಇದು ಮರಿ, ಗೋಲ್ಡನ್ ಶಿಫಾಮ್ ಅವ್ರದ್ದು ಐತಿ. ಎರಡು, ಇದು ಮೂರು, ನಾಲ್ಕು, ಐದು. ಇದು ಒಬ್ಬರಿಗೆ ಕೊಟ್ಟಿದ್ದೀನಿ ನಾನು, ಇದು ಅದು ಇನ್ನೂ ತೊಗೊಂಡು ಹೋಗಿಲ್ಲ ಅವರು. ಅದೊಂದು ಮರಿ, ಇದೊಂದು ಮರಿ, ಇವೆಲ್ಲ ಅದಾವ ನೋಡ್ರಿ. ಇವಕ್ಕೆಲ್ಲ ದುಬಾರಿ ರೇಟ್ ಇವೆಲ್ಲ, ಆಟದ ಮರಿ ಎಲ್ಲ, ಹಾಗಾಗಿ ದುಬಾರಿ ಹದಿನಾಲ್ಕು ಸಾವಿರ, ಹದಿನೈದು, ಹದಿನಾರು ಸಾವಿರ ಆ್ಯಾವರೇಜ್ ಮರಿಗಳು. ಓಕೆನಾ ದೋಸ್ತರ, ಈ ರೀತಿಯಾಗಿ ನಮ್ಮ ಫಾರ್ಮಿನ ಫಾರ್ಮಿನ ಕತೆ ಐತಿ, ಚೆನ್ನಾಗೈತಿ. ಮತ್ತು ಇನ್ನೊಂದು, ಯಾರಿಗಾದರೂ ನನ್ನ ಕೆಂಗುರಿಗಳು ಬೇಕಿದ್ದಪ್ಪ ಅಂತಂದ್ರೆ ಇವಾಗ ನಿಮ್ಗೆ ಮಾರಾಟಕ್ಕೆ ಬಂದಿರೋದು ಒಂದು ಇಪ್ಪತ್ತು ಮರಿಗಳು ಅದಾವು. ಲೈವ್ ವೇಟ್ ನಾನು ಯಾರಿಗಾದರೂ ತೂಕದ ಮೇಲೆ ಲೈವ್ ತೊಗೊತೀನಪ್ಪ ಅಂದ್ರೆ ಇವೇನು ಮರಿಗಳದಾವಲ್ಲ, ಆಲ್ಮೋಸ್ಟು ನಾಲ್ಕುನೂರ ಇಪ್ಪತ್ತು ರೂಪಾಯಿ, ಫೋರ್ ಫಿಫ್ಟಿ, ನಾಲ್ಕುನೂರ ಇಪ್ಪತ್ತು ರೂಪಾಯಿಗೆ ಲೈವ್ ವೇಟ್ ಕೊಡ್ತೀನಿ. ಹಂಗೆ ಯಾರು ಇಂಟರ್ ಪರ್ಸನ್ ನನಗೆ ಕಾಂಟ್ಯಾಕ್ಟ್ ಮಾಡಬಹುದು. ಮರಿ ನೋಡ್ರಿ ಹೆಂಗದಾವ, ಚಲೋ ಅದಾವು ನೋಡ್ರಿ. ಲೈವ್ ವೇಟ್ ನಾಲ್ಕುನೂರ ಇಪ್ಪತ್ತು ರೂಪಾಯಿ, ಫೋರ್ ಟ್ವೆಂಟಿಗೆ ಯಾರಾದರೂ ಬಂದರೆ ಇಪ್ಪತ್ತು ಮರಿ ಅದಾವು, ನಾಲ್ಕುನೂರ ಇಪ್ಪತ್ತು ರೂಪಾಯ್ದಂಗೆ ಕೊಡ್ತೇನೆ ನೋಡಿರಿ. ಆಲ್ಮೋಸ್ಟ್ ಒಂದು ಇಪ್ಪತ್ನಾಲ್ಕು ಕೆ ಜಿ ಬರಬಹುದು. ಓಕೆ, ಯಾರಾದರೂ ಹಂಗೆ ಇಂಟರ್ ಪರ್ಸನ್ ಇದ್ರೆ ಕಾಲ್ ಮಾಡ್ಬೋದು. ನಂಬರ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಮಟನ್ ಪರ್ಪಸ್ಗೆ ಯಾರಾದರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮರಿಗಳು ಭಾಳ ಅದ್ಭುತವಾಗಿ ಅದಾವೆ, ಕರೆಕ್ಟಾಗಿ ಅನ್ನಾವತ ಅದ ನೋಡ್ರಿ. ಓಕೆ, ವಿಡಿಯೋ ಮುಗ್ಸಾಕತ್ತೀನಿ. ಅದಕ್ಕಿಂತ ಮೊದಲ ಈಗಾದರೂ ಕುರಿ ಕೂದಲ ಕಟ್ ಮಾಡೋ ಮಷಿನ್ ಬೇಕಿತ್ತಪ್ಪ ಅಂದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿರಿ. ನಂಬರ್ ನಿಮ್ಗೆ ಕೊಟ್ಟಿರ್ತೀನಿ. ಆಲ್ ಓವರ್ ಕರ್ನಾಟಕ ಸಪ್ಲೈ ಐತಿ. ಕಾಲ್ ಮಾಡಿರಿ, ಮಾತಾಡಿರಿ. ನಮಸ್ಕಾರ.
ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕೋಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವೆ. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮ್ಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.